ನಿಮ್ಮ ಮುಖಾಂತರ ನಮ್ಮ ಭಾರತದ ಎಲ್ಲ ಜನತೆಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮ್ಮ ದೇಶ ಇದೇ ರೀತಿ ಸುಭಿಕ್ಷವಾಗಿರಲಿ. ಜಾತಿ, ಮತ, ಭಾಷೆ ಎಲ್ಲವನ್ನ ಮೀರಿ ಅನೇಕ ವೈವಿಧ್ಯತೆಗಳಲ್ಲಿ ಏಕತೆಯನ್ನು ಕಾಪಾಡಿಕೊಂಡು ನಾವೆಲ್ಲ ಭಾರತೀಯರು ಅನ್ನೋ ಒಂದು ಸಂದೇಶವನ್ನು ಕೊಡಬೇಕು. ಆ ಸಂದೇಶದಲ್ಲಿ ಪ್ರಪಂಚಕ್ಕೆ ಗೊತ್ತಾಗಬೇಕು, ನಾವು ಇಷ್ಟೊಂದು ಭಾಷೆ, ಇಷ್ಟೊಂದು ಧರ್ಮ, ಇಷ್ಟೊಂದು ಜಾತಿಗಳಿದ್ರೂ ನಾವೆಲ್ಲ ಭಾರತೀಯರು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಶುಭಾಶಯನ ಇದೆ.
ನಾವು ಮತ್ತೆ ರಿಪೀಟ್ ಆಗುತ್ತೆ. ಅದಕ್ಕೆ ಆರ್ಮಿನಲ್ಲಿ ಮೂರು ಶಬ್ದ ಇದೆ. ನಾಮ್, ನಮಕ್, ನಿಶಾನ್. ನಾಮ್ ಅಂದ್ರೆ ಹೆಸರು. ಹೆಸರಿಗೆ ನಾವೆಲ್ಲ ಹೋರಾಡಬೇಕು, ಹೆಸರಿಗೆ ಕೆಲಸ ಮಾಡಬೇಕು. ನಮ್ಮ ಕುಟುಂಬ ಹೆಸರು, ನಮ್ಮ ರಾಜ್ಯ ಹೆಸರು, ನಮ್ಮ ದೇಶದ ಹೆಸರು. ನಾಮ್, ನಮಕ್, ನಮಕ್ ಅಂದ್ರೆ ಲಾಯಲ್ಟಿ, ನಿಷ್ಠೆ. ನಿಷ್ಠೆಯಿಂದ ಎಲ್ಲ ಏನ್ ಕೆಲಸ ಮಾಡಿದ್ರು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಏನೇ ಯಾವ್ದು ಸ್ಕೂಲ್, ಯಾರು ಬಿಸ್ನೆಸ್ ಏನೇ ಇದ್ರು ನಿಷ್ಠೆಯಿಂದ ಲಾಯಲ್ಟಿ ಇರಬೇಕು. ನಿಶಾನ್, ನಿಶಾನ್ ಅಂದ್ರೆ ಇದು ನಿಶಾನ್ ನಮ್ದು ಗುರುತು. ಈ ಗುರುತಿಗೆ ನಾವು ಕೆಲಸ ಮಾಡಬೇಕು. ಈ ಗುರುತಿಗೆ ಮೂರು ಶಬ್ದ ಪ್ರಿನ್ಸಿಪಲ್ ನಾವು ಫಾಲೋ ಮಾಡಿದ್ರೆ ನಮ್ಮ ದೇಶ ಸೂಪರ್ ಪವರ್. ಯಾರು ಅಪೋಸ್ ಮಾಡಕ್
ಕೈ ಹಿಡಿದು ನನ್ನನ್ನು ನಡೆಸು. ನನ್ನೊಳಗೆ ನಾನು ಎಂಬ ಅಹಂಕಾರ ಇದ್ದರೆ, ನನ್ನಿಂದ ಎಂಬ ಅಹಂಕಾರ ನನ್ನನ್ನು ನಡೆಸ್ತಾ ಇದ್ದರೆ ಇದು ಅಂಧಕಾರದ ಕತ್ತಲು. ಈ ಅಂಧಕಾರದ ಕತ್ತಲನ್ನು ನಿನ್ನ ಬೆಳಕಿನ ಕಿರಣಗಳ ಸಿಂಚನವನ್ನು ಮೂಡಿಸು ಓ ಕರುಣಾಳು ಬಾದೇವತೆ. ಮುಸುಕಿದ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸಿದಂತ ಇವತ್ತಿನ ಒಂದು ಅತ್ಯಂತ ಸಂತೋಷದ ಸಡಗರದಿಂದ ನಡೆಸುವಂತ 79ರ ಸ್ವತಂತ್ರ ದಿವಸವಾಗಿ ಈ ವೇದಿಕೆ ಮೇಲೆ ಈಗಾಗಲೇ ಧ್ವಜಾರೋಹಣ ಮಾಡಿದಂತ ಮಾಜಿ ಸಚಿವರು, ಈಗಿನ ಶಾಸಕರು ಆದಂತ ಅನೇಕ ಬಡವರ, ದೀನ ದಲಿತರ ಜನಪ್ರಿಯ ಶಾಸಕರಾದಂತ ಎಂ ಕೃಷ್ಣಪ್ಪ ಸಾಹೇಬರಿಗೆ ಹಾಗೂ ಅವರ ಸುಪುತ್ರರಾದಂತ ಪ್ರಿಯಾ ಕೃಷ್ಣ ಸಾಹೇಬರು, ಅವರು ಕೂಡ ಶಾಸಕರು.